ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತಾವು ನೋಡ್ತಾ ಇರೋದು ಕ್ರಾಂತಿಯ ನೆಲ ಬೆಳಗಾವಿ, ತಾವು ನೋಡ್ತಾ ಇರೋದು ಕನ್ನಡದ ನೆಲ ಬೆಳಗಾವಿ, ತಾವು ನೋಡ್ತಾ ಇರೋದು ನಮ್ಮ ಹೆಮ್ಮೆಯ ಬೆಳಗಾವಿ. ನೋಡ್ರಿ ಹೆಂಗ್ ಶೃಂಗಾರ ಮಾಡ್ಯಾರ. ವೀರಮಾತೆ ಕಿತ್ತೂರು ಚೆನ್ನಮ್ಮಾಜಿಯ ಮೂರ್ತಿಗೆ ಲಕ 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 ಅಂತ ಹೊಳ್ಯಾಕತೈತೆ ನೋಡ್ರಿ. ಬೆಳಗಾವಿ ಚೆನ್ನಮ್ಮ ಸರ್ಕಲ್, ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ಇವತ್ತೇ ಕನ್ನಡದ ಹಬ್ಬ. ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಬೇರೆ ಬೇರೆ ಸಂಘಟನೆಯವರು ಇವತ್ತು ಸಿಡಿಮದ್ದು ಪ್ರದರ್ಶನವನ್ನು ಮಾಡ್ತಾರೆ. ಅಭಿಮಾನಿಗಳು ಸಿಡಿಮದ್ದನ್ನು ಪ್ರದರ್ಶನ ಮಾಡ್ತಾರೆ. ಜೊತೆಗೆ ಬೆಳಗಾವಿ ಮಹಾನಗರ ಪಾಲಿಕೆಯವರು ಬಹಳ ಅಚ್ಚುಕಟ್ಟಾಗಿ ಈ ಬೆಳಗಾವಿಯ ಚೆನ್ನಮ್ಮ ವೃತ್ತವನ್ನು ಅಲಂಕಾರ ಮಾಡ್ಯಾರ ನೋಡ್ರಿ. ಈವರೆಗೂ ಕೂಡ ಬೆಳಗಾವಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಹೂವಿನ ಅಲಂಕಾರ, ದೀಪದ ಅಲಂಕಾರ ಮಾಡುವಲ್ಲಿ ನಿರತರಾಗಿದ್ದಾರೆ. ಇವತ್ತು ಬೆಳಗಾವಿಯ ಚೆನ್ನಮ್ಮ ವೃತ್ತ ನೋಡಿ ಲಕ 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 ಅಂತ ಹೊಳಿತೈತಿ, ಹೊಳಿತಾ ಇದೆ. ಈಗ ಇವತ್ತು ರಾತ್ರಿ ಹತ್ತು ಗಂಟೆಯಿಂದ ಸಂಭ್ರಮ ಹಬ್ಬ ಶುರುವಾಗುತ್ತೆ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ.
ನಾನು ನಿಮ್ಮ ಪುನೀತ್ ರಾಜ್ಕುಮಾರ್. ನನ್ನ ಲೇಟೆಸ್ಟ್ ಸಿನಿಮಾ ರಾಜ್ಕುಮಾರ.
ಈಗಲೇ ಅಭಿಮಾನಿಗಳ ದಂಡು, ಕನ್ನಡದ ಅಭಿಮಾನಿಗಳ ದಂಡು ಬೆಳಗಾವಿಯ ಚೆನ್ನಮ್ಮ ವೃತ್ತಕ್ಕೆ ಬರಕ್ ಶುರು ಮಾಡೈತಿ. ಎಲ್ರೂ ಕೂಡ ವೀರರಾಣಿ ವೀರಮಾತೆ ಕಿತ್ತೂರು ಚೆನ್ನಮ್ಮಾಜಿಯ ಮೂರ್ತಿ ಎದುರುಗಡೆ ನಿಂತ್ಕೊಂಡು ಸೆಲ್ಫಿಗಳನ್ನು ತೆಗೆದುಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಅಂದ ಚಂದವನ್ನ ಹೆಚ್ಚಿಗೆ ಮಾಡುವಲ್ಲಿ ಈಗಲೂ ಕೂಡ ನಿರತರಾಗಿದ್ದಾರೆ.
ನಾನು ನಿಮ್ಮ ಪುನೀತ್ ರಾಜ್ಕುಮಾರ್. ನನ್ನ ಲೇಟೆಸ್ಟ್ ಸಿನಿಮಾ ರಾಜ್ಕುಮಾರ.
ಕೋ ಕೌ. ರಾತ್ರಿ ಹತ್ತು ಗಂಟೆಯಿಂದ ಇಲ್ಲಿ ರಾಜ್ಯೋತ್ಸವ ಶುರುವಾಗುತ್ತೆ. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಸಾವಿರಾರು ಅಭಿಮಾನಿಗಳು ಸೇರಿ ಕೇಕನ್ನು ಕತ್ತರಿಸ್ತಾರೆ, ಬಲೂನುಗಳನ್ನು ಹಾರಿಸಿ ಬಿಡ್ತಾರೆ, ಜೊತೆಗೆ ಪಟಾಕಿಗಳನ್ನ, ಸಿಡಿಮದ್ದುಗಳನ್ನ ಸಿಡಿಸಿ ಸಂಭ್ರಮಿಸ್ತಾರೆ, ಕುಣಿದು ಕುಪ್ಪಳಿಸ್ತಾರೆ. ಈಗಲೇ ಇಷ್ಟು ದಂಡು ಕನ್ನಡದ ಅಭಿಮಾನಿಗಳು ಬೆಳಗಾವಿಯ ಚೆನ್ನಮ್ಮ ವೃತ್ತದ ಕಡೆ ಬರಲಿಕ್ಕೆ ಶುರು ಮಾಡಿದ್ದಾರೆ. ಅದ್ಭುತವಾಗಿ ಅದ್ಭುತ ಅಲಂಕಾರ. ಬೆಳಗಾವಿ ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ಎಲ್ಲರಿಗೂ ಕೂಡ, ಮಹಾಪೌರರಿಗೆ, ಜೊತೆಗೆ ಎಲ್ಲ ನಗರ ಸೇವಕರಿಗೆ ಧನ್ಯವಾದಗಳು. ಯಾಕಂತಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆ ವತಿಯಿಂದ ಈ ಬಾರಿ ಅದ್ಭುತ ಅಲಂಕಾರ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ.
ಎಲ್ಲರೂ ಕೂಡ ಚೆನ್ನಮ್ಮ ಸರ್ಕಲ್ಗೆ ಬರ್ಲಿಕ್ಕೆ ರೆಡಿಯಾಗಿ ನೀವು ಬನ್ನಿ. ಬರುವಾಗ ನಿಮ್ಮ ಗೆಳೆಯರನ್ನು ಕರ್ಕೊಂಡು ಬನ್ನಿ.
ಲೈಟ್ ಅಪೋಸಿಟ್ ಕ್ಲೋಸ್ ಹೊಡ್ ಸ್ವಲ್ಪ ಕ್ಲೋಸ್ ಹೊಡ್ ಚೆನ್ನಮ್ಮಗ. ಹಾ, ಅಷ್ಟೇ ಇಡಿ. ಹಿಂಗ್ ತೋರಿ ಕರ್ನಾಟಕ ಹೆಂಗಿಡ ಇಲ್ಲಿ ಬರ್ರಿ. ಕರ್ನಾಟಕ ರಾಜ್ಯೋತ್ಸವ ತಗೊಂಡು ಹೆಂಗ್ ಏ ಪ್ಯಾನಿಂಗ್ ಬರ್ರಿ, ಭಾಳ ಚಂದ ಪ್ಯಾನಿಂಗ್ ಪ್ಯಾನಿಂಗ್. ಹಾ ಹಾ ಸಾಕು. ಹಾ, ಅಲ್ಲಿಂದ ಹಿಂಗ್ ಬರ್ರಿ ಅಂದಾಲೆ ಅವ್ರು ಮ್ಯಾಕ್ ಎತ್ರಿ ಕೈ ಮ್ಯಾಕ್ ಮ್ಯಾಕ್ ಮ್ಯಾಕ್. ಹಾ, ಮ್ಯಾಕ್ ಮ್ಯಾಕ್ ಮ್ಯಾಕ್. ಕರ್ನಾಟಕ ಬರ್ರಿ.
ನಾವು ನೋಡ್ತಾ ಇರೋದು ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ಶೋಕಿಗೆ ಸಾಲ ಮಾಡಿ ತಂದಿದ್ದು ಬುಲೆಟ್ ಗಾಡಿ, ನಲ್ಲೂರು ಒಬ್ಬ ನೋಡಿದೆ.
ಊರಾಗ ನೀನಂತ ಮರಿತಿ.
ಊರಾಗ
ಕಾಡತಿ ಮುಳ್ಳು ಮಾಡತಿ ಮನಸ್ಸಾಂಗ ತಡಿತೈತಿ. ಮಾವ
ಏನ ಹುಡುಗಿ?
ಚುಚು ಚುಚು ಅಂತೈತಿ, ನನಗೂ ಚುಚು ಆಗತೈತಿ. ಚುಚು ಚುಚು ಅಂತೈತಿ, ನನಗೂ ಚುಚು ಆಗತೈತಿ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಬೆಳಗಾವಿ ಚೆನ್ನಮ್ಮ ವೃತ್ತ ನಿಮ್ಮ ಹಬ್ಬಕ್ಕೋಸ್ಕರ ರೆಡಿಯಾಗಿದೆ. ನೀವು ರೆಡಿಯಾಗಿ ಬೇಗ ಬೇಗ ಚೆನ್ನಮ್ಮ ಸರ್ಕಲ್ಗೆ ಬನ್ನಿ. ಯಾಕಂತಂದರೆ ಇವತ್ತು ರಾತ್ರಿ ಕನ್ನಡದ ಹಬ್ಬ, ಕನ್ನಡದ ಸಂಭ್ರಮ, ಕನ್ನಡದ ಸಿಡಿಮದ್ದು ಪ್ರದರ್ಶನ ನಿಮ್ಮ ಬೆಳಗಾವಿಯ ಚೆನ್ನಮ್ಮ ಸರ್ಕಲ್ನಲ್ಲಿ. ಬೇಗ ಬೇಗ ರೆಡಿಯಾಗಿ ನೀವು ಬನ್ನಿ, ನಾವು ಬರ್ತೀವಿ. ನೀವು ಬರುವಾಗ ನಿಮ್ಮ ಗೆಳೆಯರನ್ನು ಕರ್ಕೊಂಡು ಬನ್ನಿ. ಬೇಗ ಬೇಗ ಚೆನ್ನಮ್ಮ ಸರ್ಕಲ್ಗೆ ಧಾವಿಸಿ ನಿಮಗಾಗಿ ಬೆಳಗಾವಿಯ ಚೆನ್ನಮ್ಮ ವೃತ್ತ ರೆಡಿಯಾಗಿದೆ. ಲಕ ಲಕ ಅಂತ ಹೊಳಿತಾ ಇದೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ, ಜೈ ಕರ್ನಾಟಕ. ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ, ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು.
ಇಲ್ಲ ಹಾಕ್ಲೆ ಮೊಬೈಲ್ನಾಗ.